ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ವೈಷ್ಣವ್ ಮತ್ತು ಲಕ್ಷ್ಮಿ ಇಬ್ಬರು ಕೂಡ ದೂರ ದೂರ ಅದನ್ನು ಯೂಸ್ ಮಾಡ್ಕೊಂಡಂಥ ಕಾವೇರಿ ವೈಷ್ಣವ್ ಬದುಕಲ್ಲಿ ಒಂದು ಹೊಸ ಹುಡುಗಿನ ತಂದು ಮದುವೆ ಮಾಡೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ವೈಷ್ಣವ್ ಮತ್ತು ಲಕ್ಷ್ಮಿ ನಡುವೆ ಡಿವೋರ್ಸ್ ಮ್ಯಾಟರ್ ಬರ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಯಾರೇ ಬಿಟ್ಟರು ಕೂಡ ಲಕ್ಷ್ಮಿಗೆ ಆಪತ್ ಬಾಂಧವರಾಗಿ ಬಂದು ಆಶ್ರಯ ಕೊಟ್ಟಿದ್ಯಾರು, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ನಿಜವಾಗ್ಲೂ ಕೂಡ ರಬ್ಬರ್ ಕೀರ್ತಿ ಆಗಿದ್ದಾರೆ. ಹಳೆ ಕೀರ್ತಿ ಯಾಕಾಗ್ಬಿಟ್ಟಿದ್ದಾರೆ, ಕೀರ್ತಿ ರಘುವೀರಾಗಿ ಬಿಹೇವ್ ಮಾಡ್ತಿದ್ದಾರೆ. ಎಲ್ರಿಗೂ ಕೂಡ ನಿಜವಾಗ್ಲೂ ಕೂಡ ಶಾಕ್ ಆಗುತ್ತೆ. ಇಷ್ಟೊತ್ತು ಮಗುವಾಗಿದ್ದ ಕೀರ್ತಿ ಒಂದೇ ಕ್ಷಣಕ್ಕೆ ಕೀರ್ತಿ ರಘುವೀರ್ ಆಗಿದ್ದು. ಕೀರ್ತಿಗೆ ಸ್ಪ್ಲಿಟ್ ಪರ್ಸ್ನಾಲಿಟಿ ಆಗ್ತದೆ. Because ಕೆಲವೊಮ್ಮೆ ಕಾವೇರಿನ ನೋಡಿದ ಆಕೆಗೆ ಹಳೆ ನೆನಪುಗಳು ಮರುಕಳಿಸ್ತದೆ. ಅದೇ ರೀತಿ ಈಗಲೂ ಕೂಡ ಕಾವೇರಿ ಆಡೋ ಆಟನ ನೋಡಿದ್ದೆ, ಕಾವೇರಿ ನಾಟಕನ ನೋಡಿದೆ ಇಲ್ಲಿ ರೆಬೆಲ್ ಆಗಿಬಿಟ್ಲು ಕೀರ್ತಿ. ಅವಳಿಗೆ ಎಲ್ಲ ಹಳೆ ನೆನಪುಗಳು ಒಮ್ಮೆಲೆ ಮರುಕಳಿಸ್ತು. ಮರುಕಳಿಸಿದ್ರು ಜೊತೆಗೆ ಏನೇನು ಅವ್ರು ಎಲ್ಲನೂ ಕೂಡ ಮಾಡಿದ್ರು ಎಲ್ಲವನ್ನ ಕೂಡ ಕೀರ್ತಿ ಬಾಯ್ಬಿಟ್ಟು ಹೇಳ್ತಿದ್ದಾಳೆ. ಬಾಯ್ಬಿಟ್ಟು ಹೇಳಿದ್ರು ಕೂಡ ಆ ಒಂದು ಸತ್ಯ ಯಾರಿಗೂ ಕೂಡ ಅರ್ಥ ಆಗ್ತಿಲ್ಲ. ಅಂದರೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನಿಜವಾಗ್ಲೂ ಕೂಡ ಇಲ್ಲಿ ಕೀರ್ತಿ ತನ್ನಗೆ ಆದಂಥ ಅನ್ಯಾಯವನ್ನು ಎಲ್ಲರ ಮುಂದೆ ರಾಜರೋಷವಾಗಿ ಬಿಚ್ಚಿಡ್ತಾ ಇದ್ರು ಕೂಡ ಆ ಒಂದು ಸೂಕ್ಷ್ಮತೆ ಯಾರಿಗೂ ಕೂಡ ಅರ್ಥ ಆಗ್ತಾನೆ ಇಲ್ಲ. ಜೊತೆಗೆ ಇಲ್ಲಿ ಕೀರ್ತಿ ಆ ಗನ್ ಇಟ್ಕೋತಾಳೆ. ಜೊತೆಗೆ ಗನ್ ಕಿತ್ಕೊಂಡ ನಂತರ ಈ ಕಡೆ ಹೋಗಿ ಮರನ ಕಿತ್ಕೊಂಡು ಬಂದಿದ್ದೆ ಕಾವೇರಿಗೆ ಹೊಡೆಯೋಕೆ ಅಂದ ಮುಂದೆ ಆಗ್ತಿದ್ದಾರೆ. ಎಲ್ಲರೂ ಕೂಡ ತಡೀತಿದ್ದಾರೆ. ಕಾವೇರಿ ಅಂತೂ ನಿಂತಲ್ಲೇ ಎಸ್ಕೇಪ್ ಆಗಿ ಓಡ್ತಿದ್ದಾರೆ ಓಡ್ತಿದ್ದಾರೆ. ಈ ಕಡೆ ಓಡಿದ್ರು ಕೂಡ ಕೀರ್ತಿ ಬಿಡ್ತಾನೆ ಇಲ್ಲ, ರಪ್ಪ ರಪ್ಪ ಅಂತ ಹೇಳಿ ಬಾರಿಸ್ತಿದ್ದಾರೆ. ಎಲ್ಲರೂ ಕೂಡ ಕೀರ್ತಿನ ಅವಾಯ್ಡ್ ಮಾಡ್ತಾ ಇದ್ರೆ ಅಮ್ಮ ಮಾತ್ರ ಮೌನ ಕಿರ್ಷಣ ಆಗಿದ್ದಾರೆ. Because ಮೊದಲೇ ಹೇಳಿದ್ರು, ನನ್ನ ಮಗಳೇನಾದ್ರು ಈ ಕಾವೇರಿನ ಕೊಲ್ಲೋಕೆ ಹೋದ್ರೂ ಕೂಡ ಸಾಯಿಸೋಕೆ ನಾನಂತೂ ಅವಳನ್ನು ತಡೆಯೋದಿಲ್ಲ, ಇಂಥ ರಾಕ್ಷಸಿ ಸತ್ರಷ್ಟೇ ಒಳ್ಳೇದು ಅಂತ ಹೇಳಿದ್ರು. ಹಾಗಾಗಿ ಈಗಲೂ ಕೂಡ ಕಾರುಣ್ಯವರು ಮೌನವನ್ನೇ ವಹಿಸಿದ್ದಾರೆ. ಆದರೆ ಇಲ್ಲಿ ಕೀರ್ತಿ ಮಾತ್ರ ರಪ್ಪ ರಪ್ಪ ಅಂತ ಹೊಡಿತಾ ಇದ್ರೆ ಲಕ್ಷ್ಮಿ ಬಂದಿದ್ದೆ ಕೀರ್ತಿ ಅಂತ ಜೋರಾಗಿ ಕೂಗಿದ ತಕ್ಷಣ ಕೀರ್ತಿಗೆ ಹಾಗೆ ಎಲ್ಲವೂ ಕೂಡ ಮರ್ತೋಗುತ್ತೆ, ಪ್ರಜ್ಞಾಹೀನ ಸ್ಥಿತಿಗೆ ಹೋಗ್ಬಿಡ್ತಾಳೆ. ತಕ್ಷಣ ಕಾರುಣ್ಯ ಮತ್ತು ಲಕ್ಷ್ಮಿ ಇಬ್ಬರು ಮಾತ್ರ ಕೀರ್ತಿನ ಎಬ್ಸೋಕೆ ಟ್ರೈ ಮಾಡ್ತಿರೋದು. ತದನಂತರ ಯಾರಾದರೂ ನೀರು ತೊಗೊಂಡು ಬನ್ನಿ ಅಂತ ಕೇಳ್ತಾ ಇದ್ರೆ ಯಾರೂ ಕೂಡ ನೀರು ತೊಗೊಂಡು ಬರೋಕೆ ರೆಡಿ ಇಲ್ಲ. ಲಕ್ಷ್ಮಿಗೆ ನಿಜವಾಗ್ಲೂ ಕೂಡ ಒಂದು ರೀತಿ ಏನಪ್ಪ ಇದು ಅಂತ ಅನ್ಸುತ್ತೆ. ತದನಂತರ ಅವಳೇ ಹೋಗ್ತಾಳೆ ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿ ನೀರು ತೊಗೊಂಡು ಬರ್ತಿದ್ರೆ ಈ ಕಡೆ ಗಂಗಕ್ಕ ಕೂಡ ಹೆಲ್ಪ್ ಮಾಡಿಲ್ವಾ ಅಂದ್ಕೊಂಡ್ರೆ ಗಂಗಕ್ಕ ನಿಬ್ಬೆರಗಾಗಿ ಹೋಗಿದ್ರು. ಕೀರ್ತಿ ಅಕ್ಕ ಬಂದು ಕಾವೇರಮ್ಮಂಗೆ ಹೊಡೆದ್ರ ನಿಜವಾಗ್ಲೂ ಇಲ್ಲಿ ಏನಾಯಿತು ಅಂತ ಮೆಸ್ಮರೈಸ್ಡ್ ಆಗಿಬಿಟ್ಟಿದ್ರು. ಅದೇ ಕಾರಣಕ್ಕೋಸ್ಕರನೇ ಅವ್ರಿಗೆ ಯಾವುದೇ ಒಂದು ವಿಷಯ ಕೂಡ ಗೊತ್ತಾಗಿಲ್ಲ. ನೀರನ್ನು ಕೂಡ ಕೇಳಿದ್ದು ಅವ್ರಿಗೆ ಗೊತ್ತಿಲ್ಲ. ನಂತರ ನೀರನ್ನು ಚಿಮುಕಿಸ್ತಿದ್ದಾಗ ಈ ಕಡೆ ಕೀರ್ತಿಗೆ ಎಚ್ಚರ ಆಗುತ್ತೆ. ನಾನು ಯಾಕೆ ಇಲ್ಲಿ ಕುತ್ಕೊಂಡಿದ್ದೀನಿ, ಏನಾಯಿತು, ಹೌದು ನನ್ನ ಗನ್ನೆಲ್ಲಿ ಅಂತ ಹೇಳ್ತಿದ್ರೆ ಆಟ ಆಡ್ತಿದ್ವಿ ಅಂತಾರೆ. ಈ ಕಡೆ ನನ್ನ ಗನ್ನೆಲ್ಲಿ, ನನ್ನ ಗನ್ ಇಟ್ಕೊಂಡು ಬಂದಿದ್ನಲ್ವ, ಎಲ್ಲಿ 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 ಅಂತ ಹುಡುಕ್ತಿದ್ದಾಳೆ ಹುಡುಕ್ತಿದ್ದಾಳೆ ಹುಡುಕ್ತಿದ್ದಾಳೆ. ಅಲ್ಲಿ ವೈಷ್ಣವ್ ಅಂತೂ ಕಾಣ್ದಾಗೆ ಗನ್ನನ್ನು ಜೇಬಲ್ಲಿ ಇಟ್ಕೊಂಡೇ ಬಿಡ್ತಾರೆ. ತದನಂತರ ಈ ಕಡೆ ಎಲ್ಲ ಕೂಡ ಆಗತ್ತೆ. ಮತ್ತೆ ಇಲ್ಲಿ ಲಕ್ಷ್ಮಿ ಅಂತೂ ಮತ್ತು ಕಾವೇರಿ ನಡುವೆ ಒಂದು ಜಟಾಪಟಿ ಶುರುವಾಗತ್ತೆ. ಈ ಒಂದು ಜಟಾಪಟಿ ಶುರುವಾಗ್ತಿದ್ದಾಗೆ ಈ ಕಡೆ ಕಾವೇರಿ ಅವರಂತೂ ಏನಿಲ್ಲ ನಿಂತ್ಕೊಂಡಿದ್ಯಾ, ಸುಮ್ಮನೆ ಇಲ್ಲಿಂದ ಹೊರಡ್ತಾ ಇರು ಅಂತ ಹೇಳ್ತಿದ್ದಾರೆ. ನಾನು ಯಾಕೆ ಹೋಗಲಿ ಅಂತ ಕೇಳ್ತಿದ್ರೆ ಈ ಕಡೆ ಸುಪ್ರೀತ್ ಅವರು ಅಜ್ಜಿನ ಕರ್ಕೊಂಡು ಹೋಗಿ ಒಳಗಡೆ ಏನಾಗ್ತಿದೆ ಅಮ್ಮ ಅಂತ ನೀವೇ ನೋಡ್ತಿದ್ರ ಅಲ್ವಾ ಅಂತ. ನಿಜವಾಗ್ಲೂ ಕೂಡ ಅದಕ್ಕೆ ಈ ಒಂದು ಸಿಚುವೇಶನ್ನ ಯೂಸ್ ಮಾಡಿಕೊಂಡು ವೈಷ್ಣು ಮತ್ತು ಲಕ್ಷ್ಮಿನ ದೂರ ಮಾಡೋ ಪ್ರಯತ್ನ ಮಾಡ್ತಿದ್ದಾರೆ. ಅವ್ರಿಗೆ ಎಷ್ಟೋ ಬಾರಿ ಕೂಡ ಮಾಡಿದ್ರು, ಆದರೆ ಯಾವುದೂ ಕೂಡ ಸಕ್ಸಸ್ ಆಗ್ತಿರ್ಲಿಲ್ಲ. ಆದರೆ ಇವತ್ತು ನಿಜವಾಗ್ಲೂ ಕೂಡ ಅವ್ರು ಅನ್ಕೊಂಡಾಗೆ ಆಗುತ್ತೆ ಅಂತ ಅನ್ನಿಸ್ತದೆ. ಅದೇನಾದರೂ ಆಗ್ಬಿಟ್ರೆ ಖಂಡಿತ ಅದಕ್ಕೆ ಆ ಒಂದು ಊಟಕ್ಕೆ ಲಗಾಮ್ ಹಾಕೋಕೆ ಯಾರೂ ಇರುವುದಿಲ್ಲ, ಅವ್ರು ಇನ್ನೂ ಕೂಡ ಅತಿ ಆಗ್ಬಿಡತ್ತೆ. ಖಂಡಿತ ನೀವೇನಾದರೂ ಮಾಡಬೇಕು ಅಂದಾಗ ಅಜ್ಜಿಗೂ ಕೂಡ ಅನಿಸುತ್ತೆ. ಪುರೋಹಿತರು ಹೇಳಿದ್ದು, ಬೆಟ್ಟದ ಮೇಲಿನ ಮಹಾದೇವಯ್ಯ ಹೇಳಿದ್ದು ಎಲ್ಲವೂ ಕೂಡ ಅವ್ರಿಗೆ ನೆನಪಾಗ್ತದೆ. ಏನಪ್ಪ ಮಾಡೋದು, ನನ್ನಿಂದ ಏನಾಗುತ್ತೆ, ಆ ಕಾವೇರಿ ಮಾತು ಕೇಳಿದ್ರೆ ನನ್ನ ಮಾತನ್ನ ಇಲ್ಲಿ ತನಕ ಇಂಥ ಬುದ್ಧಿ ಕಲ್ತಿದ್ದ ಅವಳು ಅಂತ ಹೇಳ್ತಿದ್ರೆ ದಯವಿಟ್ಟು ನೀವೇ ಏನಾದರೂ ಮಾಡಬೇಕು ಅಂತ, ಇಲ್ಲ ಅಂದರೆ ಖಂಡಿತ ವೈಷ್ಣು ಮತ್ತು ಲಕ್ಷ್ಮಿ ಇನ್ನೆಂದೂ ಕೂಡ ಒಂದಾಗೋದಿಲ್ಲ ಅಂದಾಗ ಈ ಕಡೆ ಅಜ್ಜಿ ಕೂಡ ಬರ್ತಾರೆ. ಅಜ್ಜಿ ಕೂಡ ಬರ್ತಿದ್ದಾಗೆ ಏನೇ ಮಾತಾಡ್ತಿದ್ಯಾ ನೀನು ಕಾವೇರಿ, ಗಂಡ ಹೆಂಡ್ತಿನ ದೂರ ಮಾಡಬೇಕು ಅಂತ ನೋಡ್ತಿದ್ದೆ ಅಂದಾಗ ಅವ್ನು ಏನಮ್ಮ ಹೇಳ್ತಿದ್ರ, ನಾನು ಗಂಡ ಹೆಂಡ್ತಿನ ದೂರ ಮಾಡ್ತಿದ್ರೆ ಯಾವುದೇ ಕಾರಣಕ್ಕೂ ಕೂಡ ನನ್ಗೇನೂ ಕೂಡ ಮಾಡ್ತಾ ಇಲ್ಲ, ಇಷ್ಟೆಲ್ಲ ಮಾಡ್ದಾಳೆ, ನನ್ನ ವಿರುದ್ಧನೇ ಸಂಚು ಮಾಡಿದಾಳೆ ಅಂತವಳು ಈ ಮನೇಲಿರ್ಬೇಕಾ, ಯಾವುದೇ ಕಾರಣಕ್ಕೂ ಇರಬಾರ್ದು ಅಂದಾಗ ಆ ರೀತಿ ಮಾಡಬೇಡ, ಇದರಿಂದಾಗಿ ಖಂಡಿತ ಗಂಡ ಹೆಂಡ್ತಿರ ಬದುಕೆ ಸರ್ವನಾಶ ಆಗ್ಬಿಡತ್ತೆ ಅಂತ ಹೇಳ್ತಿದ್ರ. ಹೌದಾ, ಸರಿ ಆಯಿತು ಬಿಡಿ, ನೀವು ಹೇಳಿದಾಗೆ ಆಗಲಿ, ನಾನು ಕೂಡ ಎಲ್ಲವನ್ನ ಕೂಡ ಮಾಫಿ ಮಾಡಿ ಎಲ್ಲವನ್ನ ಕೂಡ ಇಲ್ಲಿ ತನಕ ಆಗಿದ್ದನ್ನು ಮರ್ತು ಬಿಡ್ತೀನಿ ಉಫಿ ಅಂತ ಹೇಳಿ. ಆದರೆ ಲಕ್ಷ್ಮಿ ನನ್ನ ಕಾಲಿಟ್ಕೊಂಡು ಬಂದು ನನ್ನನ್ನು ಕ್ಷಮೆ ಕೇಳಬೇಕು ಅಂತಿದ್ದಾರೆ. ಆದರೆ ಇಲ್ಲಿ ಏನು ನಾನು ಕಾಲಿಟ್ಕೊಂಡು ಕ್ಷಮೆ ಕೇಳ್ದ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅಂತಂದ್ರೆ ಅಜ್ಜಿ ಮತ್ತು ಕೃಷ್ಣಕಾಂತ್ ಇಬ್ಬರು ಕೂಡ ಕಾಲಿಟ್ಕೊಂಡು ಕ್ಷಮೆ ಕೇಳೋದ್ರಲ್ಲಿ ಕಳ್ಕೊಳ್ಳೋದು ಏನಮ್ಮ, ಎಲ್ಲ ಕೂಡ ಸರಿ ಹೋಗುತ್ತೆ ಕೇಳ್ಬಿಡು ಅಂತಂದ್ರೆ ಇಲ್ಲ ಮಾವ, ನಾನು ಯಾವುದೇ ಕಾರಣಕ್ಕೂ ಕೇಳುವುದಿಲ್ಲ, ನಾನು ತಪ್ಪು ಮಾಡಿದ್ರೆ ತಾನೇ ಕ್ಷಮೆ ಕೇಳೋಕೆ, ನಾನು ತಪ್ಪೇ ಮಾಡಿಲ್ಲ, ನನಗೆ ಏನು ಮಾಡಿದನೋ ಅದರಲ್ಲಿ ಕರೆಕ್ಟಾಗೇ ಇದೆ, ನ್ಯಾಯಕ್ಕೆ ಸತ್ಯಕ್ಕೆ ನ್ಯಾಯ ದೊರಕಿಸ್ಬೇಕು ಅಂತಲೇ ಮಾಡಿದ್ದು, ನಿಜವಾಗ್ಲೂ ಯಾರು ತಪ್ಪು ಮಾಡಿದ್ದಾರೆ ಅಂತ ತುಂಬ ಚೆನ್ನಾಗಿ ಗೊತ್ತದೆ, ಅಂದಮೇಲೆ ನಾನು ಯಾಕೆ ಸಾರಿ ಕೇಳಲಿ ಅಂತ ಹೇಳ್ತಿದ್ದಾರೆ. ಈ ಕಡೆ ವೈಷ್ಣವ್ ಅವ್ರನ್ನ ದಯವಿಟ್ಟು ನೀವಾದರೂ ಏನಾದರೂ ಮಾತಾಡಿ ಅಂತ ಹೇಳಿ ಲಕ್ಷ್ಮಿ ಹೇಳಿದಾಗ ಮಾತಾಡೋಕೇನು ಉಳ್ದದ, ಇವತ್ತು ಹೇಳ್ತಿದ್ರಲ್ವ, ಇದನ್ನೆಲ್ಲ ಅವತ್ತೇ ಸತ್ಯ ಹೇಳ್ತಿದ್ರೆ ಇಷ್ಟೆಲ್ಲ ಆಗ್ತಿತ್ತ, ನಮ್ಮಮ್ಮ ಜೈಲ್ಗೆ ಹೋಗ್ಬೇಕಿತ್ತ, ನೀವು ಹಾಸ್ಪಿಟಲ್ಗೆ ಹೋಗ್ಬೇಕಿತ್ತ, ಎಷ್ಟೆಲ್ಲ ನಾಟಕ ಆತ್ಮ ಬಂದದ ಅದು ಇದು ಅಂತ ಹೇಳಿ ನಿಜವಾಗ್ಲೂ ನೀವು ನನಗೆ ನಂಬಿಕೆ ದ್ರೋಹನ ಮಾಡಿಬಿಟ್ರಿ ಅಂತ ಹೇಳ್ತಿದ್ದಾನೆ ಇಲ್ಲಿ ವೈಷ್ಣು. ಈ ಕಡೆ ಸುಪ್ರೀತ್ ಅವ್ರು ಕೂಡ ಏನು ಮಾತಾಡ್ತಿದ್ಯಾ ವೈಷ್ಣವ್, ನೀನು ಅವಳ ಜೊತೆ ಇರಬೇಕಾದ್ರೆ ನೀನೇ ಈ ರೀತಿ ಮಾತಾಡ್ತಿದ್ಯಲ್ಲ ಅಂದಾಗ ನಾನು ಅವ್ರನ್ನ ತುಂಬ ಬಾರಿ ಕೇಳಿದೆ, ಸತ್ಯನ ನನ್ನ ಹತ್ರ ಹೇಳಿ ಮನ್ಸು ಬಿಚ್ಚಿ ಮಾತಾಡಿ ಅಂತ. ಅವತ್ತೇ ಮನ್ಸು ಬಿಚ್ಚಿ ಮಾತಾಡಿದ್ರೆ ಇವತ್ತು ಇಂಥ ಒಂದು ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತ ವೈಷ್ಣವಿ ಹೇಳ್ತಾರೆ. ನೀವ ಇದನ್ನ ನಿಮ್ಮ ಮಹಾಲಕ್ಷ್ಮಿಗೆ ಹೇಳ್ತಿರೋದು ಅಂತ ನಿಜವಾಗ್ಲೂ ಕೂಡ ಲಕ್ಷ್ಮಿಗೆ ಅನ್ಸುತ್ತೆ. ಮತ್ತೆ ಕ್ಷಮೆ ಕೇಳಿಲ್ಲ ಅಂದಮೇಲೆ ಯಾವುದೇ ಕಾರಣಕ್ಕೂ ನೀನು ಇಲ್ಲಿ ಇರ್ಕೂಡ್ದು ಅಂತ ಕಾವೇರಿ ಅವರು ಹೇಳ್ತಿದ್ರೆ, ನೀವು ಹೇಳಲಿಲ್ಲ ಅಂದರು ನಾನಿಲ್ಲಿರುವುದಿಲ್ಲ, ನನ್ನ ಗಂಡಂಗೆ ನಾನು ಬೇಡ ಅಂದಮೇಲೆ ನನಗೆ ಗೌರವ ಇಲ್ದಿರೋ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಕ್ಷಣಕ್ಕೂ ನಾನು ನಿಲ್ಲುವುದಿಲ್ಲ ಅಂತ ಲಕ್ಷ್ಮಿ ಹೇಳಿದ ತಕ್ಷಣ ಹಾಗಿದ್ರೆ ಎಲ್ಲಿಗೆ ಹೋಗ್ತೀಯಾ ನೀನು ಅಂತ ಕಾವೇರಿ ಹೇಳಿದ್ರೆ, ಯಾಕೆ ಮೇಕಪ್ ಆಂಟಿ ನಿಮಗೆ ಗೊತ್ತಿಲ್ವಾ, ಆಲ್ರೆಡಿ ನಾನೇ ಹೇಳಿದೆ ಅಲ್ವಾ ನಮ್ಮ ಮನೆಗೆ ಬರ್ತಾಳೆ ಲಚ್ಚಿ ಅಂತ, ಲಚ್ಚಿ ಬಾ ಲಚ್ಚಿ ಹೋಗೋಣ, ಇವ್ರ ಹತ್ರ ಯಾವುದೇ ಕಾರಣಕ್ಕೂ ಇರೋದು ಬೇಡ ಅಂತ ಹೇಳಿ ಲಕ್ಷ್ಮಿನ ಕೀರ್ತಿ ಕರೆದುಕೊಂಡು ಹೋಗ್ತಿದ್ದಾಳೆ. ಯಾರೇ ಕೈ ಬಿಟ್ಟರು ಕೂಡ ಇಲ್ಲಿ ಕೀರ್ತಿ ಲಕ್ಷ್ಮಿನ ಕೈ ಬಿಡ್ತಿಲ್ಲ. ಈ ಕಡೆ ಗಂಡನೇ ಒಂದು ಕ್ಷಣ ಯಾಮಾರ್ಬಿಟ್ರು. ಅಮ್ಮನ ಒಂದು ಕಪಿಮುಷ್ಟಿಗೆ ಸಿಕ್ಕಾಕೊಂಡು ಒಂದೇ ಒಂದು ಮುಚ್ಚಿಟ್ಟು ಹೇಳಿದಂಥ ಒಂದು ವಿಷಯಕ್ಕೆ ತನ್ನ ಸಂಬಂಧನೇ ಕಡಿದುಕೊಳ್ಳುವಷ್ಟು ವೀಕ್ನೆಸ್ ಅವರ ಪ್ರೀತಿ ಅಂತ ಅನ್ನಿಸ್ಬಿಡುತ್ತೆ. ನಂತರ ಈ ಕಡೆ ಮನೆ ಕರ್ಕೊಂಡು ಬರ್ತಿದ್ದಾಗೆ ಕಾರುಣ್ಯ ಲಕ್ಷ್ಮಿ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ಅದನ್ನು ನೋಡಿ ಅಂಥದ್ದೇನಾಯಿತು, ಯಾಕಿಷ್ಟು ಬೇಜಾರು ಮಾಡ್ಕೊಂಡಿದ್ದಾರೆ ಅಂತ ಕೀರ್ತಿ ಕೇಳ್ತಿದ್ದಾಳೆ. ಈ ಕಡೆ ಲಕ್ಷ್ಮಿ ಮಾತ್ರ ಆ ರೀತಿ ಏನೂ ಇಲ್ಲ ಅಂತ ಹೇಳ್ತಾರೆ. ನನ್ನ ಲಚ್ಚಿ ಯಾವತ್ತೂ ಕೂಡ ಚೆನ್ನಾಗಿರ್ಬೇಕು, ಲಚ್ಚಿಗೆ ಯಾರೆಲ್ಲ ಅಂದರೂ ಅವ್ರು ಗೊಂಬೆ ಇದ್ದಾರೆ ಅಂತ ಹೇಳಿ ಇಲ್ಲಿ ಒಳಗಡೆ ಕರ್ಕೋಬೇಕು, ಅಷ್ಟರಲ್ಲಿ ನಿಲ್ಲಿಸಿ ಅಂತ ಹೇಳ್ಬಿಡ್ತಾಳೆ ಕೀರ್ತಿ. ಎಲ್ರಿಗೂ ಶಾಕ್ ಆಗುತ್ತೆ. ಲಚ್ಚಿ ನಮ್ಮ ಮನೆಗೆ ಬರ್ತಿದ್ದಾಳೆ, ಆರತಿ ತೆಗೆದು ಒಳಗಡೆ ಕರ್ಕೊಮಾಮ ಅಂತ ಹೇಳಿದಾಗ ಕಾರುಣ್ಯವರು ಪ್ರೀತಿಯಿಂದ ಆರತಿ ತೆಗೆದು ಲಕ್ಷ್ಮಿನ ಒಳಗಡೆ ಕರ್ಕೋತಾರೆ. ಒಂದು ತಾಯಿಯಾಗಿ, ಒಂದು ಅಕ್ಕನಾಗಿ, ಒಂದು ತಂಗಿಯಾಗಿ ಇಲ್ಲಿ ಕೀರ್ತಿ ಲಕ್ಷ್ಮಿನ ನೋಡ್ಕೋತಿದ್ದಾಳೆ, ಆಪದ್ ಬಾಂಧವಳಾಗಿ ಬಂದಾಳೆ. ಈ ಕಡೆ ಕಾವೇರಿ ಅವ್ರು ಮಾತ್ರ ಫುಲ್ ದಿಲ್ ಖುಷಿ ಆಗ್ಬಿಡ್ತಾರೆ. ಏನಾಯಿತು, ಎಲ್ಲ ಒಳ್ಳೇದಕ್ಕೆ ಆಗ್ತದೆ. ನಿಜ ಹೇಳಬೇಕು ಅಂದರೆ ನಾನು ಜೈಲಿಗೆ ಹೋಗಿದ್ದು ಒಳ್ಳೇದೇ ಆಯಿತು ಅನ್ನಿಸ್ತದೆ. ಅಷ್ಟೆಲ್ಲ ಕಷ್ಟಪಟ್ಟೆ ಅವರಿಬ್ಬರನ್ನ ದೂರ ಮಾಡೋದಕ್ಕೆ, ಅಷ್ಟೆಲ್ಲ ಕಷ್ಟಪಟ್ಟರು ಕೂಡ ನಾನು ಎಂದೂ ಕೂಡ ನನ್ನ ಕೆಲಸನ ಸಾಧಿಸ್ಕೊಳ್ಳೋಕೆ ಆಗಲಿಲ್ಲ. ಆದರೆ ಇವತ್ತು ಎಷ್ಟು ಈಸಿಯಾಗಿ ನನ್ನ ಕೆಲಸ ಆಗೋಯ್ತು ಅಂದಮೇಲೆ ನಾನು ಜೈಲಿಗೆ ಹೋಗಿದ್ದು ಒಂದು ರೀತಿ ಒಳ್ಳೇದೇ ಆಯಿತು ಅಂತ ಅನ್ಕೋತಿದ್ದಾರೆ. ಈ ಕಡೆ ಲಕ್ಷ್ಮಿಗೆ ನಿದ್ದೆ ಇಲ್ಲ, ಊಟ ಇಲ್ಲ. ಈ ಕಡೆ ಕೀರ್ತಿನೇ ಅಕ್ಕನ ಸ್ಥಾನದಲ್ಲಿ, ತಂಗಿ ಸ್ಥಾನದಲ್ಲಿ ನಿಂತು ಇಲ್ಲಿ ಲಕ್ಷ್ಮಿನ ಹಾರೈಕೆ ಮಾಡ್ತಿದ್ದಾಳೆ. ಮಾನಸಿಕವಾಗಿ ಕುಸ್ತು ಹೋಗ್ತಿರ್ತಕ್ಕಂಥ ಲಕ್ಷ್ಮಿಗೆ ಮಾನಸಿಕವಾಗಿ ಧೈರ್ಯವನ್ನು ಕೊಡ್ತಿದ್ದಾಳೆ, ಊಟ ಮಾಡ್ತಿದ್ದಾಳೆ, ಉಪಚರಿಸ್ತಿದ್ದಾಳೆ. ನಿಜವಾಗ್ಲೂ ಕೂಡ ಅಕ್ಕ ತಂಗಿರ ಬಾಂಧವ್ಯವನ್ನೇ ನೋಡ್ಬೋದು ಅಂತ ಅನ್ನಿಸ್ತದ. ಆತ ಕಡೆ ಲಕ್ಷ್ಮಿನ ಮಿಸ್ ಮಾಡ್ಕೋತಿದ್ರು ಕೂಡ ಲಕ್ಷ್ಮಿ ಮಾಡ್ದ ಆ ಒಂದು ಮುಚ್ಚುಮರೆ ವೈಷ್ಣು ಮನಸ್ಸನ್ನ ಇನ್ನೂ ಕೂಡ ಕದಲತ್ತದ. ಇದೇ ಒಂದು ಸಿಚುವೇಶನ್ನ ಯೂಸ್ ಮಾಡ್ಕೊಂಡದ ಕಾವೇರಿ ತನ್ನ ಮಗನ ತಲೆನ ನೇವರಿಸಿದ. ಇಲ್ಲಿ ಅವರಿಬ್ಬರ ನಡುವೆ ಬೆಂಕಿ ಕಿಡಿಯನ್ನ ಹಚ್ಚೋದ್ರ ಮುಖಾಂತರ ಇಬ್ಬರ ಸಂಬಂಧಕ್ಕೆ ತಿಲಾಂಜಿ ಬಿಡುವುದಕ್ಕೆ ಇಲ್ಲಿ ಡಿವೋರ್ಸ್ ಮ್ಯಾಟರ್ ಕೂಡ ಬರುತ್ತೆ. ಜೊತೆಗೆ ಹೊಸ ಹುಡುಗಿಯನ್ನ ಕೂಡ ನೋಡಿ ವೈಷ್ಣವನ ಮದುವೆ ಮಾಡಿಸೋದಕ್ಕೆ ಕಾವೇರಿ ಮುಂದಾಗ್ತಾರೆ. ಮದುವೆ ಮಾಡ್ಕೊಳ್ಳೋಕೆ ಹೋದಂಥ ವೈಷ್ಣವ್ ನಿಜವಾಗ್ಲೂ ಕೂಡ ಲಕ್ಷ್ಮಿನ ಮರೆತು ಬೇರೆ ಹುಡುಗಿ ಜೊತೆ ಎಂಗೇಜ್ಮೆಂಟ್ ಆಗ್ಬಿಡ್ತಾರೆ. ಅಥವಾ ಎಂಗೇಜ್ಮೆಂಟ್ ದಿನಾನೇ ವೈಷ್ಣವ್ ಕಣ್ ತೆರೆದಿದ್ದೆ ಅವನ ತಪ್ಪು ಅವನಿಗೆ ಅರಿವಾಗತ್ತೆ. ಯಾವ ರೀತಿಯ ಮೆಗಾ ಟ್ವಿಸ್ಟ್ ಸಿಗೋದ್ರ ಜೊತೆಗೆ ಕತೆ ಮುಂದುವರಿಯುತ್ತೆ ಅನ್ನೋದನ್ನ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.